ಸರ್, ಎಲ್ರಿಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರು ಹೇಳಿ ತಿಳಿಯುವಂಥ ಒಂದು ಕಾತುಕ ಇರ್ತದೆ. ಸೊ ಆ ಕಾತುಕವನ್ನು ದೂರ ಮಾಡಬೇಕು ಮತ್ತು ಪ್ರವಾದಿ ಮೊಹಮ್ಮದರು ಯಾವುದೇ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ, ಒಂದು ದೇಶಕ್ಕೆ ಬಂದಂತಹ ಪ್ರವಾದಿ ಅಲ್ಲ, ಬದಲಾಗಿ ಇಡೀ ಮಾನವ ಕುಲಕ್ಕೆ ಬಂದಂತಹ ಪ್ರವಾದಿ ಹೇಳುವಂಥ ಆ ಸತ್ಯ ಏನಿದೆ, ಯಾರು ಅವರನ್ನು ಪ್ರವಾದಿಯಾಗಿ ಕಳುಹಿಸಿದ್ದಾನೆ, ಇದು ಬಹಳ ಮುಖ್ಯವಾಗ್ತದೆ. ಯಾಕಂದರೆ ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ನೋ ಅವನೇ ಈ ಜಗತ್ತಿಗೆ ಪ್ರವಾದಿಗಳನ್ನು ಕಳುಹಿಸಿದ್ದು. ಸೊ ಆ ರೀತಿ ಕಳಿಸ್ತಾ ಇರುವಾಗ ಕೊನೆಯ ಕೊಂಡಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಬರ್ತಾರೆ. ಅವರ ಸಂದೇಶದಲ್ಲಿ ಇಡೀ ಮಾನವ ಕುಲಕ್ಕೆ ಬೇಕಾಗುವಂತಹ ಬೋಧನೆಗಳಿವೆ. ಇಡೀ ಮಾನವ ಕುಲ ಅದನ್ನು ಅನುಸರಿಸುತ್ತದೆ ಹೇಳಿ ಆದರೆ ಅವರ ಇಹಲೋಕದ ಯಶಸ್ಸು ಕೂಡ ಇದೆ ಮತ್ತು ಈ ಜನ್ಮದ ನಂತರ ಬರುವಂಥ ಇನ್ನೊಂದು ಪುನರ್ಜನ್ಮ ಏನಿದೆ, ಆ ಜನ್ಮದ ಯಶಸ್ಸು ಕೂಡ ಅವರ ಸಂದೇಶದಲ್ಲಿ ಇದೆ. ಸೊ ಅದನ್ನು ಜನರಿಗೆ ತಿಳಿಸಬೇಕು ಹೇಳುವಂಥ ಕಾರಣಕ್ಕೆ ಅವರು ಹುಟ್ಟಿದ ತಿಂಗಳು ಇದು ರಬಿಯುಲ್ ಅವಲ್ ತಿಂಗಳಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಒಂದು ಅಭಿಯಾನ 10 ದಿವಸದ ಹಮ್ಮಿಕೊಳ್ತಾ ಇದೆ. ಅದು ಈ ತಿಂಗಳ 13ನೇ ತಾರೀಕಿನಿಂದ 22ನೇ ತಾರೀಕಿನ ತನಕ ಅಭಿಯಾನಕ್ಕಾಗಿ ನಾವು ಇಲ್ಲಿ ಹುಮನಾಬಾದಿಗೆ ಬಂದಿದ್ದೆವು. ನಾನು ಅಕ್ಬರ್ ಅಲಿ ಉಡುಪಿ ಅಂತ, ನಾನು ಜಮಾತೆ ಇಸ್ಲಾಮಿ ಹಿಂದ್ ಇದರ ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ. ಪ್ರವಾದಿಗಳು ಹೇಳಿರುವಂಥದ್ದು ನೀವೆಲ್ಲರೂ ಕೂಡ ಒಬ್ಬ ದೇವನ ಸೃಷ್ಟಿಗಳು ಅಂತ ಮತ್ತು ಒಂದು ತಂದೆ ತಾಯಿಯ ಮಕ್ಕಳು ಅಂತ. ನೀವು ಯಾರು ಯಾರನ್ನು ಬೇರೆಯವನು ಅಂತೇಳಿ ತಿಳಿಬಾರ್ದು, ಎಲ್ಲರನ್ನೂ ಕೂಡ ನನ್ನವನು ಅಂತೇಳಿ ತಿಳಿಬೇಕು ಅಂತ. ಇಲ್ಲಿ ಯಾರನ್ನಾದರೂ ತೋರಿಸಿ ನೀನು ನನ್ನ ಧರ್ಮದವನಲ್ಲ, ನೀನು ನನ್ನವನಲ್ಲ ಹೇಳುವಂತಹ ಒಂದು ಅಧಿಕಾರ ಅವರು ಯಾವ ಮುಸ್ಲಿಮನಿಗೂ ಕೂಡ ಕೊಡಲಿಲ್ಲ. ಅವರು ಹೇಳಿದ್ದು ಎಲ್ಲರೂ ಕೂಡ ಆದಮನ ಸಂತತಿ, ಆದಮನ ಸಂತತಿ ಎಂಬ ನೆಲೆಯಲ್ಲಿ ನೀವೆಲ್ಲರೂ ಕೂಡ ಸಹೋದರರು, ನೀವೆಲ್ಲರೂ ಕೂಡ ಸಹೋದರರು, ಒಂದಾಗಿ ಬಾಳಿ ಅಂತೇಳಿ ಪ್ರವಾದಿಗಳು ಹೇಳಿದರು. ಅದೇ ರೀತಿಯಲ್ಲಿ ನೀವು ಧರ್ಮದ ಕಾರಣಕ್ಕಾಗಿ, ಜಾತಿಯ ಕಾರಣಕ್ಕಾಗಿ ನೀವು ಜಗಳಾಡಬೇಡಿ. ಈ ಜಗತ್ತಿಗೆ ಒಬ್ಬ ದೇವನು, ಒಂದು ಧರ್ಮ ಮತ್ತು ಒಂದು ಜಾತಿ, ಅದು ಮಾನವ ಜಾತಿ ಬಂದಿರುವಂಥದ್ದು. ಸೊ ಇದನ್ನು ತಿಳಿದುಕೊಂಡು ನೀವು ಇಲ್ಲಿ ನಿಮ್ಮ ಜೀವನ ನಡೆಸ್ತೀರಿ ಹೇಳಿ ಆದರೆ ನಿಮಗೆ ಇಲ್ಲಿಯೂ ಕೂಡ ಶಾಂತಿ ಮತ್ತು ಸೌಹಾರ್ದತೆ, ಪ್ರೀತಿ, ವಿಶ್ವಾಸ ಗಳಿಸಲಿಕ್ಕೆ ಸಾಧ್ಯ ಉಂಟು ಅಂತ ಪ್ರವಾದಿಗಳು.
की अहम खबरों से बाखबर रहने IK News 24×7 को यूट्यूब पर सब्सक्राइब करें, फेसबुक पर लाइक करें और हमारे साथ जुड़े रहें ताकि हर नोटिफिकेशन आप तक पहुंचे।